ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೀಣಾ. ನಾನು ವೆಲ್ನೆಸ್ ಕೋಚಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾವು ನಮ್ಮ ಸ್ಕಿನ್ ಹೆಲ್ತ್ ಬಗ್ಗೆ ತಿಳ್ಕೊಳ್ಳೋಣ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವೇನು ಮಾಡೋಣ ಅಂತಂದರೆ, ನಮ್ಮ ಸ್ಕಿನ್ ಹೆಲ್ತ್ ಅಂತಂದರೆ ಕೆಲವೊಬ್ಬರು ನೋಡೋಕ್ಕೆ 35 ವರ್ಷ ಅಥವಾ 30 ವರ್ಷದವರೆಗೂ ಕಾಣಿಸ್ತಾರೆ. ಅವರಿಗೆ ಹೋಗಿ ಕೇಳಿದಾಗ ನಿಮಗೆ ವಯಸ್ಸೆಷ್ಟು ಅಂತ 50, 60 ಅಂತ ಹೇಳ್ತಾರೆ. ಅಂದರೆ ಅಷ್ಟೇ ಹೆಲ್ದಿಯಾಗಿ ಅವ್ರ ಸ್ಕಿನ್ನನ್ನು ಇಟ್ಕೊಂಡಿರ್ತಾರೆ. ಅದನ್ನು ನೀವು ಗಮನಿಸಿರ್ಬೋದು. ಅದು ಹೇಗೆ ಅಂತ ನೀವು ಕೂಡ ಥಿಂಕ್ ಮಾಡ್ಬೋದು. ಬಟ್ ಯಾವಾಗ ಅವ್ರದ್ದು ಲೈಫ್ ಸ್ಟೈಲ್ ಆಗಿರ್ಬೋದು, ಅವರ ಆಹಾರ ಪದ್ಧತಿಯ ಬಗ್ಗೆ ಕೇಳಿದಾಗ ಅವರು ಹೇಳೋದನ್ನು ಕೇಳಿದ ತಕ್ಷಣವೇ ಹೌದು, ನಾವು ಇದೇ ರೀತಿ ಮಾಡಬಹುದಲ್ಲ ಅನ್ನೋದು ಒಂದು ಅನಿಸತ್ತೆ. ಅದೇ ರೀತಿ ಏನಪ್ಪ ಅಂತಂದರೆ, ನಮ್ಮ ಒಂದು ಸ್ಕಿನ್ ಹೆಲ್ತನ್ನು ಚೆನ್ನಾಗಿಟ್ಕೊಳ್ಬೇಕು ಅಂತಂದರೆ ಮುಖ್ಯವಾಗಿ ನಾವು ತಿನ್ನುವಂತಹ ಆಹಾರದಲ್ಲಿ ಎಲ್ಲ ಪೌಷ್ಟಿಕಾಂಶಗಳು ನಮಗೆ ಸಿಗಲೇಬೇಕು. ನಮ್ಮ ಒಂದು ಚರ್ಮಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶಗಳು ಬೇಕೇ ಬೇಕಾಗುತ್ತದೆ. ಅದರಲ್ಲೂ ಕೂಡ ವಿಟಮಿನ್ ಆ್ಯಂಡ್ ಮಿನರಲ್ಸ್ ಅಂತ ಹೇಳ್ಬೋದು. Vitamin A, vitamin C, vitamin E ಮತ್ತು ವಿಟಮಿನ್ ಕೆ, ಅದರ ಜೊತೆಗೆ ಕೊಲಾಜಿನ್ ಲೆವೆಲ್ಲು, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಷ್ಟೆಲ್ಲ ವಿಟಮಿನ್ ಇರುವಂಥ ಆಹಾರವನ್ನು ನಾವು ಯಾವಾಗ ಸೇವಿಸ್ತೀವಿ, ಆ ಟೈಮ್ದಲ್ಲಿ ನಮಗೇನಾಗುತ್ತೆ, ನಮ್ಮ ಸ್ಕಿನ್ ಹೆಲ್ತ್ ತುಂಬ ಚೆನ್ನಾಗಾಗತ್ತೆ ಬರುತ್ತೆ. ಜೊತೆಗೆ ರಿಂಕಲ್ಸ್ ಕಡಿಮೆ ಆಗ್ತಾ ಬರುತ್ತೆ, ಸುಕ್ಕುಗಟ್ಟೋದು ಕೂಡ ಕಡಿಮೆ ಆಗುತ್ತೆ. ಬೇಗ ನಮ್ಮ ಚರ್ಮ ಏನಾಗೋದಿಲ್ಲ, ತನ್ನ ಕಾಂತಿಯನ್ನು ಕಳ್ಕೊಳ್ಳೋದಿಲ್ಲ. ಇನ್ನು ನಾವೇನು ಮಾಡ್ತೀವಿ, ನಮ್ಮ ಒಂದು ದೇಹಕ್ಕೆ ಎರಡು ರೀತಿಯ ಒಂದು ಏಜನ್ನು ನಾವು ಕೌಂಟ್ ಮಾಡ್ತೀವಿ. ಒಂದು ಬಯೋಲಾಜಿಕಲ್ ಏಜ್, ಇನ್ನೊಂದು ಬಾಡಿ ಏಜ್. ನೋಡಿ, ಬಯೋಲಾಜಿಕಲ್ ಏಜ್ ಏನಾಗತ್ತೆ, ನಾವು ಹುಟ್ಟಿದಾಗಿನಿಂದ ಇನ್ನೂವರೆಗೂ ಏನು ಬದುಕಿರ್ತೀವಿ ಆ ವಯಸ್ಸನ್ನು ಕೌಂಟ್ ಮಾಡುತ್ತೆ. ಬೈ ಬರ್ತ್ನಿಂದ ಬರುವಂಥ ಏಜನ್ನು ಕೌಂಟ್ ಮಾಡುತ್ತೆ. ಅದೇ ರೀತಿ ಬಾಡಿ ಏಜ್ ಏನಿದೆ, ಈ ಬಾಡಿ ಏಜು ನಿಮ್ಮ ಬಾಡಿ ಎಷ್ಟು ಸಫರ್ ಆಗಿರುತ್ತೆ, ಜೊತೆಗೆ ನಿಮ್ಮ ಬಾಡಿ ಎಷ್ಟೆಲ್ಲ ಒಂದು ನಿಮ್ಮ ಬಾಡಿಯ ಆರ್ಗನ್ಗಳು ಎಷ್ಟೆಲ್ಲ ನೋವನ್ನು ಅನುಭವಿಸಿರುತ್ತವೆ ಅಂಥದ್ದನ್ನು ನಿಮ್ಮ ಬಾಡಿ ಏಜ್ ಹೇಳುತ್ತೆ. ಸೊ ಕೆಲವೊಬ್ಬರಿಗೆ ಚಿಕ್ಕ ವಯಸ್ಸಿನಲ್ಲೇ ಬೇಗನೆ ರಿಂಕಲ್ಸ್ ಬರೋದಾಗಿರ್ಬೋದು, ಚರ್ಮ ಸುಕ್ಕುಗಟ್ಟೋದಾಗಿರ್ಬೋದು, ಅಥವಾ ಚರ್ಮದ ಚಿಕ್ಕ ಚಿಕ್ಕ ಕಾಯಿಲೆಗಳಾಗಿರ್ಬೋದು, ಮೊಡವೆಗಳು ಹೆಚ್ಚಾಗುವುದು, ಈ ರೀತಿಯ ಕೆಲವೊಂದು ಸಮಸ್ಯೆಗಳನ್ನು ಅವರು ಎದುರಿಸ್ತಿರ್ತಾರೆ. ಸೊ ಈ ಎಲ್ಲ ಸಮಸ್ಯೆಗಳನ್ನು ನಾವು ಸರಿಪಡಿಸ್ಕೊಳ್ಬೇಕಾದ್ರೆ ಯಾವೆಲ್ಲ ಆಹಾರವನ್ನು ನಾವು ತಿನ್ನಬೇಕು, ಜೊತೆಗೆ ಯಾವೆಲ್ಲ ಆಹಾರದಲ್ಲಿ ಯಾವೆಲ್ಲ ವಿಟಮಿನ್ಸ್ಗಳಿವೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೋಣ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಅದರಿಂದ ನಿಮಗೆ ತುಂಬ ಬೆನಿಫಿಟ್ ಸಿಗತ್ತೆ.
ನಮ್ಮ ದಿನನಿತ್ಯದ ಆಹಾರದಲ್ಲಿ ಮುಖ್ಯವಾಗಿ ನಾವು ಏನು ಮಾಡಬೇಕು, ನಾರಿನ ಅಂಶವನ್ನು, ಪ್ರೋಬಯೋಟಿಕನ್ನು ಜಾಸ್ತಿ ಆ್ಯಡ್ ಮಾಡ್ಕೊಂಡಿರಬೇಕು. ಪ್ರೀಬಯೋಟಿಕ್ ಆ್ಯಂಡ್ ಪ್ರೋಬಯೋಟಿಕ್ ಅಂತ ಹೇಳ್ತೀವಿ. ಪ್ರೀಬಯೋಟಿಕ್ ಅಂದರೆ ನಾರಿನ ಅಂಶ, ಪ್ರೋಬಯೋಟಿಕ್ ಅಂದರೆ ಒಳ್ಳೆ ಬ್ಯಾಕ್ಟೀರಿಯಾ ಇರುವಂತಹ ಒಂದು ಆಹಾರ. ಉದಾಹರಣೆಗೆ ನಾವು ತಗೊಳ್ಳುವಂಥ ಮೊಸರು ಆಗಿರಬಹುದು, ಅದರಲ್ಲಿ ನಮಗೆ ಒಳ್ಳೆ ಪ್ರೋಬಯೋಟಿಕ್ ಆಗಿ ಸಿಗತ್ತೆ. ಸೊ ಗಟ್ ಹೆಲ್ತ್ ಎಷ್ಟು ಚೆನ್ನಾಗಿರುತ್ತೆ ನಮ್ಮದು, ಅಷ್ಟು ಚೆನ್ನಾಗಿ ನಮ್ಮದು ಚರ್ಮದ ಕಾಂತಿ ಕೂಡ ಉಳಿಯುತ್ತಾ ಬರುತ್ತೆ. ಅದ್ರ ಜೊತೆಗೆ ಡಿ ವಿಟಮಿನ್, ಸಿಂಕ್ ಮತ್ತು ಸಿಲೇನಿಯಂ ಅಂತ ನಾವು ಹೇಳ್ತೀವಿ, ಅದು ಕೂಡ ವೆರಿ ಇಂಪಾರ್ಟೆಂಟ್ ಇರುತ್ತೆ. ಡಿ ವಿಟಮಿನ್ ಯಾರ ಬಾಡಿಯಲ್ಲಿ ತುಂಬ ಕಡಿಮೆ ಆಗ್ತಾ ಬರುತ್ತೆ ಅಥವಾ ಅದರದ್ದು ಕಂಟೆಂಟ್ ಏನು ಕಡಿಮೆ ಇರುತ್ತೆ, ಅವರಿಗೆ ಏನಾಗತ್ತೆ, ಈ ಒಂದು ಸ್ಕಿನ್ ರ್ಯಾಷಸ್ ಆಗಿರ್ಬೋದು ಅಥವಾ ಸ್ಕಿನ್ ಇಚ್ಚಿಂಗ್ ಆಗಿರ್ಬೋದು, ಅದರ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಅದರಿಂದ ಏನಾಗ್ತಾ ಬರುತ್ತೆ, ಅವ್ರಿಗೆ ಡಾರ್ಕ್ ಸ್ಪಾಟ್ಸ್ ಎಲ್ಲ ಉಳಿಕೊಂತ ಬರುತ್ತೆ. ಸೊ ಈ ರೀತಿಯಾಗಿ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತಂದರೆ ನಾವು ಪ್ರತಿನಿತ್ಯ ನೀರು ಕುಡಿಯೋದು ವೆರಿ ಇಂಪಾರ್ಟೆಂಟ್ ಆಗಿದೆ. ಯಾಕಂದರೆ ನಾವು ಎಷ್ಟು ಕಡಿಮೆ ನೀರು ಕುಡಿತೀವಿ ಅಷ್ಟು ನಮ್ಮ ಸ್ಕಿನ್ ಏನಾಗತ್ತೆ, ಹಾಳಾಗ್ತಾ ಆಗ್ತಾ ಬರುತ್ತೆ. ಆದ್ದರಿಂದ ಪ್ರತಿದಿನ ಕಡಿಮೆ ಅಂದರೂ 3ರಿಂದ 4 ಲೀಟ್ರ್ ನೀರು ನಾವು ಕುಡಿಯಲೇಬೇಕು. ಅಷ್ಟು ನೀರು ಕುಡಿದು ಯಾರು ತಮ್ಮ ಬಾಡಿಯನ್ನು ಹೈಡ್ರೇಟ್ ಆಗಿ ಇಟ್ಕೊಂಡಿರ್ತಾರೆ ಅವ್ರದ್ದು ಏನಾಗಿರುತ್ತೆ, ಸ್ಕಿನ್ನು ತುಂಬ ಚೆನ್ನಾಗಿ ಗ್ಲೋವಿಂಗ್ ಆಗಿರುತ್ತೆ. ಜೊತೆಗೆ ಸ್ಕಿನ್ ಇಶ್ಯೂಸ್ ಯಾವುದು ಜಾಸ್ತಿಯಾಗಿ ಅವರಿಗೆ ಕಾಣಿಸ್ಕೊಳ್ಳೋದಿಲ್ಲ. ಆದ್ದರಿಂದ ಪ್ರತಿದಿನ ಮುಖ್ಯವಾಗಿ ನೀರನ್ನು ಕುಡಿಯುವುದು ಮಾತ್ರ ನಾವು ಮರಲೇಬಾರ್ದು. ಅದನ್ನು ಗಮನದಲ್ಲಿಟ್ಕೊಂಡು ನಾವು ನಾರಿನಂಶ ಜಾಸ್ತಿ ತಗೋಬೇಕು. ಜೊತೆಗೆ ಪ್ರೋಬಯೋಟಿಕ್ ಆಗಿ ಒಳ್ಳೆ ಬ್ಯಾಕ್ಟೀರಿಯಾಗಳನ್ನು ಇರುವಂಥ ಆಹಾರ ಪದಾರ್ಥಗಳನ್ನು ಸೇವಿಸಬೇಕು ಮತ್ತು ನೀರನ್ನು ಜಾಸ್ತಿ ಕುಡಿಬೇಕು. ಈ ಮೂರು ಕೆಲಸಗಳನ್ನು ನಾವು ಮಾಡಿದ್ದೇ ಆದರೆ ನಮ್ಮ ಒಂದು ಚರ್ಮದ ಕಾಂತಿ ತುಂಬ ದಿನಗಳವರೆಗೆ ಕಾಂತಿಯಾಗಿ ಉಳಿಯೋಕ್ಕೆ ಸಹಾಯ ಆಗುತ್ತೆ. ಈ ಕೆಲವೊಂದು ಆಹಾರಗಳನ್ನು ಹೇಳ್ತೀನಿ. ಆಹಾರಗಳನ್ನು ಸೇವಿಸೋದ್ರಿಂದ ನಮ್ಮ ಒಂದು ಚರ್ಮದ ಕಾಂತಿ ತುಂಬ ಕಾಂತಿಯಾಗಿ ಜೊತೆಗೆ ಸ್ಕಿನ್ ಇಶ್ಯೂಸ್ ಆಗೋದಿಲ್ಲ. ಮೊದಲನೇದಾಗಿ ಟೊಮೆಟೊ. ನಾರ್ಮಲಾಗಿ ನಮಗೆ ಸುತ್ತಮುತ್ತಲು ಸಿಗುವಂತಹ ಕೆಲವೊಂದು ಆಹಾರ ಪದಾರ್ಥಗಳನ್ನು ಅಥವಾ ಐಟಮ್ಸ್ಗಳಿಂದನೇ ನಾವು ಚರ್ಮದ ಕಾಂತಿಯನ್ನು ಹೆಚ್ಚಿಸ್ಕೊಳ್ಬೋದು. ಅವನ್ನೇ ನಾ ಹೇಳ್ಕೊಡ್ತೀನಿ. ಸೊ ಮೊದಲನೇದಾಗಿ ಟೊಮೆಟೊ. ಟೊಮೆಟೊ ಅಂತೂ ಪ್ರತಿಯೊಬ್ಬರಿಗೂ ಪ್ರತಿದಿನ ಬಳಸುವಂತಹ ಒಂದು ಹಣ್ಣಾಗಿದೆ. ಈ ಹಣ್ಣನ್ನು ನಾವು ಏನು ಮಾಡ್ಬೋದು, ಪ್ರತಿದಿನ ರೆಗ್ಯುಲರ್ ಆಗಿ ಕನ್ಸಿಸ್ಟೆನ್ಸಿ ಆಗಿ ಸೇವಿಸ್ತಾ ಬಂದ್ವಿ ಅಂದರೆ ಇದರಲ್ಲಿ ಹೈ ಲೆವೆಲಲ್ಲಿ ಎ ವಿಟಮಿನ್ ಇರುತ್ತೆ, ಜೊತೆಗೆ ಬಿಟಾ ಕೆರಟಿನ್ ಅನ್ನೋದು ಕೂಡ ಒಂದು ಅಂಶ ಇರುತ್ತೆ. ಇನ್ನೊಂದು ಏನಂತಂದರೆ ಇದರಲ್ಲಿ ನಮಗೆ ಆಕ್ಸಿಡೆಂಟ್ ಆಗಿರುವಂತಹ ಲಿಕ್ವಿಪಿನ್ ಅನ್ನೋದು ಒಂದು ಕೂಡ ನಮಗೆ ಸಿಗತ್ತೆ. ಅದರಿಂದ ನಮ್ಮ ಸ್ಕಿನ್ ಹೆಲ್ತ್ ತುಂಬ ಚೆನ್ನಾಗಿ ಆಗ್ತಾ ಬರುತ್ತೆ. ಮತ್ತು ಇದನ್ನು ನಾವು ಊಟದಲ್ಲಿ ಪ್ರತಿದಿನ ರಾ ಆಗಿ ತಿನ್ಬೋದು ಅಥವಾ ಸಾಂಬಾರುಗಳಲ್ಲಿ ಜಾಸ್ತಿಯಾಗಿ ಬಳಸ್ಕೊಂಡು ತಿನ್ಬೋದು. ಇದನ್ನು ಇನ್ನರ್ ಟೇಕನ್ ಅಷ್ಟೇ ಅಲ್ಲದೆ, ಅಂತಂದರೆ ತಿನ್ನೋದ್ರ ಮೂಲಕ ಅಷ್ಟೇ ಅಲ್ಲದೆ, ನಾವು ಸ್ಕ್ರಬ್ ರೀತಿ ಕೂಡ ನಮ್ಮ ಫೇಸಿಗೆ ಅಪ್ಲೈ ಮಾಡ್ಕೊಳ್ಬೋದು. ಅದ್ರ ಮೇಲೆ ಸ್ವಲ್ಪ ಸಕ್ಕರೆಯನ್ನು ಹಾಕಿಬಿಟ್ಟು ಅದನ್ನು ಕಂಪ್ಲೀಟಾಗಿ ಮುಖಕ್ಕೆ ಸ್ಕ್ರಬ್ ಮಾಡೋದ್ರಿಂದ ಅದು ನಮ್ಮ ಬಾಡಿಯಲ್ಲಿರುವಂತಹ ಟ್ಯಾನನ್ನು ರಿಮೂವ್ ಮಾಡುತ್ತೆ, ಜೊತೆಗೆ UV ರೇಸ್ಗಳಿಂದ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಆದ್ದರಿಂದ ಪ್ರತಿದಿನ ನೀವು ನಿಮ್ಮ ಒಂದು ಆಹಾರದಲ್ಲಿ ಟೊಮೆಟೊವನ್ನು ಆ್ಯಡ್ ಮಾಡ್ಕೊಳ್ಳೋದು ಉತ್ತಮ. ನೆಕ್ಸ್ಟ್ ಬಂದುಬಿಟ್ಟು ವಿಟಮಿನ್ ಸಿ ಇರುವಂಥ ಸಿಟ್ರಸ್ ಹಣ್ಣುಗಳನ್ನು ನಾವು ಜಾಸ್ತಿ ತಿನ್ನಬೇಕು. ಅದರಲ್ಲೂ ಕೂಡ ಗುಡ್ಡದ ನೆಲ್ಲಿಕಾಯದಲ್ಲಿ ವಿಟಮಿನ್ ಸಿ ತುಂಬ ಜಾಸ್ತಿ ಇದೆ. ಆದ್ದರಿಂದ ಆ ಗುಡ್ ನೆಲ್ಲಿಕಾಯಿನ ನಾವು ಏನು ಮಾಡ್ಬೋದು, 2 ಗುಡ್ ನೆಲ್ಲಿಕಾಯಿಗಳನ್ನು ಪ್ರತಿದಿನ, ಗೋಸ್ಬೆರಿ ಅಂತ ಹೇಳ್ತೀವಿ ಅದಕ್ಕೆ, ಪ್ರತಿದಿನ ಏನು ಮಾಡ್ಬೋದು, 2 ನೆಲ್ಲಿಕಾಯಿಗಳನ್ನು ಬೆಳಗ್ಗೆ ಒಂದು 250 ml ನೀರು ಹಾಕಿ ಅದಕ್ಕೆ ಸ್ವಲ್ಪ ಟರ್ಮರಿಕ್ ಆ್ಯಡ್ ಮಾಡಿಕೊಂಡು, ಸ್ವಲ್ಪ ಶುಂಠಿ ಆ್ಯಡ್ ಮಾಡಿಕೊಂಡು, ಆಮೇಲೆ ಒಂದು ಕಾಳು ಮೆಣಸನ್ನು ಆ್ಯಡ್ ಮಾಡಿಕೊಂಡು ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ ನಿಮಗೆ ಮಾರ್ನಿಂಗ್ ಟೈಮಲ್ಲಿ ಇದನ್ನು ತಗೊಳ್ಳೋದ್ರಿಂದ ವಿಟಮಿನ್ ಸಿ ಹೈ ಲೆವೆಲಲ್ಲಿ ಸಿಗತ್ತೆ. ಜೊತೆಗೆ ಇದರಿಂದ ನಿಮ್ಮದು ಕೊಲಾಜಿನ್ ಲೆವೆಲ್ ಕೂಡ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಯಾವುದೇ ಒಂದು ವಿಟಮಿನ್ ಸಿ ಇರುವಂಥ ಸಿಟ್ರಸ್ ಹಣ್ಣುಗಳನ್ನು, ಫಾರ್ ಎಕ್ಸಾಂಪಲ್ ಆರೆಂಜ್ ಇರ್ಬೋದು, ಲಿಂಬೆಹಣ್ಣು ಇರ್ಬೋದು, ಈಗ ಇವುಗಳನ್ನು ನಾವೇನು ಮಾಡ್ಬೋದು, ಮಾರ್ನಿಂಗ್ ಟೈಮಲ್ಲಿ ಪ್ರತಿದಿನ ಸ್ವಲ್ಪ ಪ್ರಮಾಣದಲ್ಲಿ ವಿಟಮಿನ್ ಸಿಯನ್ನು ಆ್ಯಡ್ ಮಾಡ್ಕೊತಾ ಹೋದ್ವಿ ಅಂದರೆ ನಮ್ಮ ಒಂದು ಸ್ಕಿನ್ ಗ್ಲೋವಿಂಗ್ ತುಂಬ ಚೆನ್ನಾಗಾಗತ್ತೆ. ಜೊತೆಗೆ ಯಾವುದಾದ್ರೂ ರಿಂಕಲ್ಸ್ ಇದ್ದರೆ ಅಥವಾ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಹೀಗೇನಾದರೂ ಇದ್ದರೂ ಕೂಡ ಅದು ಬೇಗನೆ ಏನಾಗತ್ತೆ, ಹೊರಗಡೆ ಬಂದು ನಿಮ್ಮ skin level and skin tone ಕೂಡ ತುಂಬ ಚೆನ್ನಾಗಿ ಆಗ್ತಾ ಬರುತ್ತೆ. ಸೊ ಟರ್ಮರಿಕಲ್ಲಿ ಏನಪ್ಪ ಅಂತಂದರೆ ಒಂದು ಸ್ಪೆಷಲ್ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಅದರಿಂದ ಏನಾದರೂ ನೋವುಗಳು ಉಂಟಾದರೆ ಅವು ಕೂಡ ಬೇಗನೆ ಏನಾಗುತ್ತೆ, ರಿಕವರಿ ಆಗ್ತಾ ಬರುತ್ತೆ. ಇನ್ನು ಪೆಪ್ಪರಲ್ಲಿ ಪೆಪ್ರಿನ್ ಇರುತ್ತೆ, ಅದು ಅಬ್ಸಾರ್ಬೇಷನ್ ಮಾಡ್ಕೊಳ್ಳುತ್ತೆ ಟರ್ಮರಿಕಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್ಸ್ನ. ಆದ್ದರಿಂದ ನಾವು ಪೆಪ್ಪರನ್ನು ಆ್ಯಡ್ ಮಾಡ್ಕೊಳ್ಳಿಕ್ಕೆ, ಜೊತೆಗೆ ಅರಿಶಿನವನ್ನು ಆ್ಯಡ್ ಮಾಡ್ಕೊಳ್ಳಿಕ್ಕೆ ಸಜೆಸ್ಟ್ ಮಾಡ್ತೀವಿ. ಪ್ರತಿದಿನ ನಾವು ಮಾರ್ನಿಂಗ್ ಟೈಮಲ್ಲಿ ಇದನ್ನು ತಗೊಳ್ಳೋದ್ರಿಂದ ನಿಮ್ಮ ಒಂದು ಸ್ಕಿನ್ ಕಾಂತಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ತುಂಬ ಸಹಾಯ ಆಗತ್ತೆ. ಪ್ರತಿದಿನ ನಾವು ಒಂದು ಕ್ಯಾರೆಟನ್ನು ಆ್ಯಡ್ ಮಾಡ್ಕೊಳ್ಬೇಕು. ಗಜ್ಜರಿ ಏನಿದೆ ಅದರಲ್ಲಿ ಜಾಸ್ತಿ ಪ್ರಮಾಣದ ನೀರಿರುತ್ತೆ, ಜೊತೆಗೆ ವಿಟಮಿನ್ ಸಿ ಮತ್ತು ಮಿನರಲ್ಸ್ ಕೂಡ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ. ಆದ್ದರಿಂದ ಈವ್ನಿಂಗ್ ಸ್ನ್ಯಾಕ್ಸಲ್ಲಿ ಪ್ರತಿದಿನ ರೆಗ್ಯುಲರ್ ಆಗಿ ಕನ್ಸಿಸ್ಟೆನ್ಸಿಯಾಗಿ ನಾವು ಗಜ್ಜರಿಯನ್ನು ಆ್ಯಡ್ ಮಾಡ್ಕೊಳ್ತಾ ಬಂದ್ವಿ ಅಂತಂದರೆ ನಮ್ಮ ಒಂದು ಏನು ಸ್ಕಿನ್ ಲೆವೆಲಲ್ಲಿ ಡಾರ್ಕ್ ಟ್ಯಾನ್ ಇರುತ್ತೆ, ಜೊತೆಗೆ ಡಾರ್ಕ್ ಸ್ಪಾಟ್ಸ್ ಏನಿರುತ್ತೆ, ಆಮೇಲೆ ಕಣ್ಣಿನ ಕೆಳಗೆಲ್ಲ ಕಪ್ಪಾಗಿರುತ್ತಲ್ಲ, ಅದು ಕೂಡ ಏನಾಗುತ್ತೆ ತುಂಬ ಬೇಗ ಕಡಿಮೆ ಆಗ್ತಾ ಬರುತ್ತೆ. ಬಟ್ ನಾವು ರೆಗ್ಯುಲರ್ ಆಗಿ ಏನು ಕೆಲಸ ಮಾಡ್ತೀವಿ ಅಂತಂದರೆ ಈ ಕ್ಯಾರೆಟ್ ತಿನ್ನೋದಾಗಿರ್ಬೋದು, ಜ್ಯೂಸ್ಗಳನ್ನು ಕುಡಿಯೋದಾಗಿರ್ಬೋದು, ಆದರೆ ಮಾತ್ರ ನಿಮ್ಮದು ಸ್ಕಿನ್ ಲೆವೆಲ್ಲು ಒಂದು ಪಿರಿಯಡಲ್ಲಿ ಏನಾಗುತ್ತೆ ಕರೆಕ್ಟಾದಂಥ ಒಂದು ಟೋನಿಗೆ ಬರುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಪ್ರತಿ ದಿವಸ ನೀವು ನಿಮ್ಮ ಒಂದು ಬ್ರೇಕ್ಫಾಸ್ಟಲ್ಲಿ ಸೀಡ್ಸನ್ನು ಆ್ಯಡ್ ಮಾಡ್ಕೊಳ್ಬೇಕು. ಸೀಡ್ಸ್ ಅಂದರೆ ಚಿಯಾ ಸೀಡ್ಸ್ ಇರ್ಬೋದು, ಕಾಮಕಸ್ತೂರಿ ಅಂತ ಹೇಳ್ತೀವಿ, ಜೊತೆಗೆ ಪಂಪ್ಕಿನ್ ಸೀಡ್ಸ್ ಇರ್ಬೋದು, ಅಥವಾ ಕಲ್ಲಂಗಡಿ ಬೀಜ ಇರ್ಬೋದು. ಈ ರೀತಿಯ ಏನು ಸೀಡ್ಸ್ ಬರುತ್ತಲ್ಲ, ಆ ಸೀಡ್ಸ್ಗಳನ್ನು ನೀವು ಸೋಕ್ ಮಾಡಿ ತೊಗೋಬೋದು, ಇಲ್ಲ ಡೈರೆಕ್ಟಾಗಿ ಆ್ಯಡ್ ಮಾಡಿ ಕೂಡ ತೊಗೋಬೋದು. ಏನು ಕಾರಣ ಇದಕ್ಕೆ ಅಂತಂತಂದರೆ ಅದರಲ್ಲಿ ಒಂದು ಒಮೆಗಾ 3 ಫ್ಯಾಟಿ ಆ್ಯಸಿಡ್ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಸ್ಕಿನ್ನನ್ನು ಒಂದು ಹೆಲ್ದಿಯಾಗಿ ಟೋನಾಗಿ ಇಟ್ಕೊಳ್ಳಿಕ್ಕೆ ನಮಗೆ fatty acids, omega 3 fatty acids ತುಂಬ ಅವಶ್ಯಕವಾಗಿದೆ. ಸೊ ಬೇಗ ನಮಗೆ ಏನಾಗುತ್ತೆ, ಹೊಟ್ಟೆ ತುಂಬಿದ ಅನುಭವ ಕೂಡ ಇರುತ್ತೆ, ಜೊತೆಗೆ ಫ್ಯಾಟ್ ಲೆವೆಲ್ ಕೂಡ ಬಾಡಿಯಲ್ಲಿ ಒಂದು ಮೇಂಟೆನೆನ್ಸ್ ಮಾಡಲಿಕ್ಕೆ ಅದು ಸಹಾಯ ಮಾಡುತ್ತೆ. ಈಗ ಡೈಲಿ ನಾವೇನು ಮಾಡಿಬಿಡ್ತೀವಿ, ಪ್ರತಿದಿನ ಒಂದೇ ಥರದ ಒಂದು ನಾಷ್ಟ ಮಾಡ್ತಾ ಇರ್ತೀವಿ. ಅದ್ರ ಬದಲು ಅದರಲ್ಲೇ ಅಂತಂದರೆ ಫಾರ್ ಎಕ್ಸಾಂಪಲ್ 2 ರೊಟ್ಟಿ ಈ ರೀತಿ ಎಲ್ಲ ತಿಂತಾ ಇರ್ತೀವಿ ನಾವು ಉತ್ತರ ಕರ್ನಾಟಕದ ಜನ. ಅದರಲ್ಲೇ ನೀವು ಒಂದು ರೊಟ್ಟಿ ಪಲ್ಯ ಜೊತೆಗೆ ಈ ಸೋಕ್ ಮಾಡಿದಂತಹ ಸೀಡ್ಸ್ಗಳನ್ನು ಆ್ಯಡ್ ಮಾಡಿಕೊಂಡ್ರೆ ನಿಮ್ಮದು ಹೊಟ್ಟೆ ಬೇಗ ತುಂಬಿದ ಅನುಭವ ಕೂಡ ಆಗುತ್ತೆ. ಜೊತೆಗೆ ನಿಮಗೆ ಬೇಕಾಗಿರುವಂಥ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸು, ಜಿಂಕು, ಸಿಲೇನಿಯಮ್ ಅದರಲ್ಲಿ ಹೈ ಲೆವೆಲಲ್ಲಿ ಇರೋದ್ರಿಂದ ನಿಮ್ಮ ಬಾಡಿಯ ಸ್ಕಿನ್ನನ್ನು ತುಂಬ ಹೆಲ್ದಿಯಾಗಿಟ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಸೊ ಪ್ರತಿದಿನ ನಾವು ನಟ್ಸ್ಗಳನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್ ಈಗ ಬಾದಾಮಿ ಇರ್ಬೋದು, ಪಿಸ್ತಾ ಇರ್ಬೋದು, ಕಾಜು ಇರ್ಬೋದು, ಈ ರೀತಿಯ ನಟ್ಸ್ಗಳನ್ನು ನಾವು ಪ್ರತಿದಿನ ಒಂದು ನಮ್ಮ ರೆಗ್ಯುಲರ್ ಆದಂತಹ ಒಂದು ಲೈಫ್ ಸ್ಟೈಲಲ್ಲಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ, ಅದರಲ್ಲೂ ಬಾದಾಮಿ ಅದರಲ್ಲಿ ವಿಟಮಿನ್ ಇ ಲೆವೆಲ್ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ಒಂದು ಒಳ್ಳೆ ಗುಡ್ ಆಯಿಲಿ ಫ್ಯಾಟ್ ಕೂಡ ಅದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿರುತ್ತೆ. ಸೊ ರಾತ್ರಿಯೇ ನೀವು 5ರಿಂದ 10 ಬಾದಾಮಿಗಳನ್ನು ನೆನೆಸಿಟ್ಟು ಅದನ್ನು ನೆಕ್ಸ್ಟ್ ಡೇ ನೀವೇನು ಮಾಡಬೇಕು, ಮಾರ್ನಿಂಗ್ ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ನಿಮಗೆ ಬೇಕಾಗಿರುವಂಥ ಸಫಿಸಿಯೆಂಟ್ ಆದಂತಹ ಒಂದು ವಿಟಮಿನ್ ಇ ನಿಮಗೆ ದೊರೀತಾ ಹೋಗುತ್ತೆ. ಅದರಿಂದ ಏನಾಗುತ್ತೆ, ನಿಮ್ಮ ಬಾಡಿಯ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ, ಏನಾದರೂ ಪಿಂಪಲ್ ಬರೋಕ್ಕಿಂತ ಮುಂಚೆನೇ ಅದು ಪ್ರಿವೆಂಟ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಆದ್ದರಿಂದ ನಾವು ಪ್ರತಿದಿನ ಯಾವುದಾದ್ರೂ ಒಂದು ನಟ್ಸನ್ನು ರೆಗ್ಯುಲರ್ ಆಗಿ ಇಂಟೇಕ್ ಮಾಡ್ತಾ ಹೋದ್ವಿ ಅಂತಂದರೆ ನಮ್ಮ ಸ್ಕಿನ್ ಹೆಲ್ತನ್ನು ತುಂಬ ಚೆನ್ನಾಗಿ ತುಂಬ ದಿನಗಳವರೆಗೂ ರಿಂಕಲ್ಸ್ ಬರ್ದ ಹಾಗೆ ನಾವು ನೋಡ್ಕೋಬಹುದು.
ಸೊ ಇನ್ನು ನಾನ್ ವೆಜಿಟೇರಿಯನ್ ಅಂತ ಬಂದಾಗ ಅವರು ಯಾವ ರೀತಿ ಸ್ಕಿನ್ ಹೆಲ್ತನ್ನು ಚೆನ್ನಾಗಿ ಇಟ್ಕೊಳ್ಬೋದು? ಅವರಿಗೆ ಮೇನ್ಲಿ ಅಂತಂದರೆ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ತುಂಬ ಅವಶ್ಯಕ ಇರುತ್ತೆ. ಸೊ ಅವರು ಹೇಳ್ಬೋದು, ನಾವು ವೆಜಿಟೇಬಲ್ಸ್ನಲ್ಲಿ ಒಮೆಗಾ 3 ಅಗಸೆ ಬೀಜ ಮತ್ತು ಚಿಯಾ ಸೀಡ್ಸ್ಗಳಲ್ಲೆಲ್ಲ ಸಿಗತ್ತೆ ಅಂತ. ಅದರಲ್ಲೂ ಅದಕ್ಕಿಂತನೂ ಒಳ್ಳೆಯದು ನಮಗೆ ಒಮೆಗಾ 3 ಆ್ಯಸಿಡ್ಸ್ ಅಂತಂದರೆ ಈ ಮೀನುಗಳಲ್ಲಿ ಸಿಗತ್ತೆ. ಅದರಲ್ಲೂ ಕೂಡ ತರಲೆ, ಬಂಗಡೆ, ಟ್ಯೂನಾ ಮೀನುಗಳನ್ನು ನಾವೇನು ಮಾಡ್ಬೋದು, ಪ್ರತಿದಿನ ರೆಗ್ಯುಲರ್ ಆಗಿ ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸ್ತಾ ಬಂದ್ವಿ ಅಂತಂದರೆ ನಿಮ್ಮ ಒಂದು ಸ್ಕಿನ್ನಲ್ಲಿ ಇರುವಂತಹ ಇನ್ಫ್ಲಮೇಷನನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ನಿಮ್ಮ ಸ್ಕಿನ್ನನ್ನು ತುಂಬ ಹೆಲ್ದಿಯಾಗಿ, ಅಂದರೆ ತೆಳುವಾದ ಪದರಗಳಲ್ಲಿ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ಕೊಳ್ಳಿಕ್ಕೆ, ಆಮೇಲೆ ಕೊಲಾಜಿನನ್ನು ಜಾಸ್ತಿ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಲಿಕ್ಕೂ ಕೂಡ ಅದು ಸಹಾಯ ಮಾಡುತ್ತೆ. ಆದ್ದರಿಂದ ನಾವು ಪ್ರತಿದಿನ ನಾನ್ ವೆಜಿಟೇರಿಯನ್ ಯಾರೆಲ್ಲ ಇದ್ದೀರೋ ಅವರು ಅಂತಂದರೆ ಅದನ್ನೇ ಫ್ರೈನೇ ತಿನ್ನಬೇಕು ಅಂತ ಏನಿಲ್ಲ, ನೀವು ಅದರಲ್ಲೇ ಸ್ವಲ್ಪ ಪ್ರಮಾಣದಲ್ಲಿ ರಾ ಮೀನುಗಳಾಗಿರ್ಬೋದು, ಅದಕ್ಕೆ ಸ್ವಲ್ಪ ಏನಾದರೂ ಆ್ಯಡ್ ಮಾಡಿಕೊಂಡು ನೀವೇನು ಮಾಡ್ಬೋದು, ಮೀನನ್ನು ಇಂಟೇಕ್ ಮಾಡ್ಬೋದು. ಈ ರೀತಿಯಾಗಿ ನಾವು ನಾನ್ ವೆಜಿಟೇರಿಯನ್ಗಳು ನಮ್ಮ ಸ್ಕಿನ್ ಹೆಲ್ತಿಗೆ ಒಮೆಗಾ 3 fatty acid very important ಇರೋದ್ರಿಂದ ಅದು ಸಫಿಸಿಯೆಂಟ್ ಆಗಿ ಇದ್ದರೆ ನಮ್ಮ ಸ್ಕಿನ್ನ ಸೆಲ್ಗಳು ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಬರ್ತವೆ. ಇದ್ರ ಜೊತೆಗೆ ನಾವು ಒಂದು ಪ್ರತಿದಿನ ಪ್ರೋಬಯೋಟಿಕ್ಕನ್ನು ಇಂಟೇಕ್ ಮಾಡಬೇಕು. ಪ್ರೋಬಯೋಟಿಕಲ್ಲಿ ಬೆಸ್ಟ್ ಅಂತಂತಂದರೆ ಮೊಸರು ಅಥವಾ ಯೋಗಾಟ್ ಅಂತ ಹೇಳ್ತೀವಿ. ಸೊ ಯೋಗಾಟ್ ಅಥವಾ ಮೊಸರನ್ನು ಪ್ರತಿದಿನ ನಮ್ಮ ಊಟದಲ್ಲಿ ನಾವು ಆ್ಯಡ್ ಮಾಡಿಕೊಂಡ್ರೆ ಅಂತಂದರೆ ನಮ್ಮ ಗಟ್ ಹೆಲ್ತ್ ತುಂಬ ಚೆನ್ನಾಗಿದ್ದರೆ ಮಾತ್ರ ನಮ್ಮದು ಸ್ಕಿನ್ ಹೆಲ್ತ್ ಚೆನ್ನಾಗಿರೋಕ್ಕೆ ಸಾಧ್ಯ. Probiotic and prebiotic. Probiotic ಅಂತಂದರೆ ಒಳ್ಳೆ ಬ್ಯಾಕ್ಟೀರಿಯಾಗಳು, ಪ್ರೀಬಯೋಟಿಕ್ ಅಂತಂದರೆ ನಾರಿನ ಪದಾರ್ಥ ಅಂತ ಹೇಳ್ತೀವಿ. ಸೊ ಎಲ್ಲ ಸೊಪ್ಪುಗಳಲ್ಲಿ ನಿಮಗೆ ನಾರಿನ ಪದಾರ್ಥ ಸಿಕ್ಕೇ ಸಿಗತ್ತೆ. ಅದನ್ನು ಪ್ರತಿದಿನ ಯಾವುದಾದ್ರೂ ಒಂದು ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಬೋದು. ಜೊತೆಗೆ ಮೊಸರನ್ನು ಕಂಪಲ್ಸರಿಯಾಗಿ ನಾವು ನಮ್ಮ ಊಟದಲ್ಲಿ ಆ್ಯಡ್ ಮಾಡ್ಕೊಂಡ್ವಿ ಅಂತಂದರೆ ನಮ್ಮ ಸ್ಕಿನ್ ಹೆಲ್ತ್ಗೆ ತುಂಬ ಸಹಾಯ ಮಾಡುತ್ತೆ. ಇನ್ನೂ ಒಂದು ನಮ್ಮ ದೇಸಿ ತುಪ್ಪವನ್ನು ಆ್ಯಡ್ ಮಾಡ್ಕೊಂಡ್ವಿ ಅಂತಂದರೆ ನಮ್ಮ ಸ್ಕಿನ್ ಹೆಲ್ತಲ್ಲಿ ಅಂತಂದರೆ ಆಯಿಲಿ ಕಂಟೆಂಟ್ ಇರುವಂತಹ ಆಯಿಲಿ ಕಂಟೆಂಟನ್ನು ಮೇಂಟೆನೆನ್ಸ್ ಮಾಡಲಿಕ್ಕೆ ಈ ದೇಸಿ ತುಪ್ಪ ತುಂಬ ಸಹಾಯ ಮಾಡುತ್ತೆ. 1 or 2 spoons ಅಷ್ಟು ನೀವೇನು ಮಾಡಬೇಕು, ಪ್ರತಿದಿನ ನಿಮ್ಮ ಊಟದಲ್ಲಿ ದೇಸಿ ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ಬೇಕು. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಹೇಳಿದ್ದೀನಲ್ಲ, ಈ ಎಲ್ಲ ಆಹಾರಗಳನ್ನು ನಾವು ಪ್ರತಿದಿನ ಆ್ಯಡ್ ಮಾಡಿಕೊಂಡು ಒಂದು ಲೈಫ್ ಸ್ಟೈಲನ್ನು ಮೇಂಟೈನ್, ಆಹಾರ ಪದ್ಧತಿಯನ್ನು ನಾವು ಮೇಂಟೈನ್ ಮಾಡ್ಕೊತಾ ಹೋದ್ವಿ ಅಂತಂದರೆ ನಾವೇನೆಲ್ಲ ಕಾಸ್ಮೆಟಿಕ್ಸ್ಗೆ ಜೊತೆಗೆ ಬ್ಯೂಟಿ ಪಾರ್ಲರ್ಗೆಲ್ಲ ಅಮೌಂಟ್ ಪೇ ಮಾಡಿ ರಿಸಲ್ಟ್ ತೊಗೋತೀವಿ, ಅದಕ್ಕಿಂತನೂ 10 ಪಟ್ಟು ಹೆಚ್ಚಿನ ರಿಸಲ್ಟನ್ನು ನಾವು ಈ ಒಂದು ವಿಡಿಯೋದಲ್ಲಿ ಹೇಳಿರುವಂಥ ಪದಾರ್ಥಗಳನ್ನು ಎಲ್ಲ ಆ್ಯಡ್ ಮಾಡ್ಕೊಂಡ್ವಿ ಅಂತಂದರೆ ನಮಗೆ ಸಿಕ್ಕೇ ಸಿಗತ್ತೆ. ಅದ್ರ ಜೊತೆಗೆ ನಮಗೆ ಇನ್ನೊಂದು ಏನಪ್ಪ ಅಂತಂದರೆ, ಎರಡು, ಒಂದು ನಾರಿನ ಪದಾರ್ಥ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಊಟದಲ್ಲಿ ಇರಬೇಕು. ಇನ್ನೊಂದು ನೀರು ಕುಡಿಬೇಕು. ನೀರನ್ನು ನಾವು ಯಾವಾಗಲೂ ಮರಿಬಾರ್ದು. ನೀರನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಕುಡಿಲೇಬೇಕು. ಸೊ ಈ ರೀತಿಯಾಗಿ ನಮ್ಮ ಸ್ಕಿನ್ ಹೆಲ್ತನ್ನು ನಾವು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ಎಲ್ಲ ಚೆನ್ನಾಗಿಟ್ಕೊಳ್ಬೇಕು ಅನ್ನೋದನ್ನು ತಿಳಿಸಿದ್ದೀನಿ. ಸೊ ಇನ್ನುವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಇನ್ನೊಂದು ವಿಡಿಯೋ ಜೊತೆಗೆ ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much.